ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್, ಫಿನ್ ನಿಫ್ಟಿ, mid cap Nifty ಜೊತೆಗೆ ಇಂಟ್ರಾಡೇ ಕೆಲವು ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡೋಣ. ನಾಳೆ ಹೆಂಗಿದ್ರು ಸೆನ್ಸೆಕ್ಸ್ expiry ಇದೆ, ನಡುವ ನಾಳೆ ಮಾರ್ಕೆಟ್ ಏನ್ ಮಾಡುತ್ತೆ. ಓಕೆ, ಎನಿವೇ ನಿಮಗೆ ಅಪ್ಡೇಟ್ ಒಂದೇ ಕೊಟ್ಟಿದ್ದೆ ಟೆಲಿಗ್ರಾಮ್ನಲ್ಲಿ ಚೇಂಜಸ್ ಬಗ್ಗೆ. BANK NIFTY ಒಂದೇ ಒಂದು ಮೊಮೆಂಟಮ್ ಬಗ್ಗೆ ಫಿಫ್ಟಿ ಫೈವ್ ಸೆವೆನ್ ಹಂಡ್ರೆಡ್ ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇತ್ತು. ಅಂಡ್ ನಾ ಇದನ್ನ ಮೊಮೆಂಟಮ್ ಬಗ್ಗೆ ಪೋಸ್ಟ್ ಏನ್ ಮಾಡಿದಪ್ಪ ಅಂದ್ರೆ, ಎಸ್, it's gap filling ಆಗುವ ಚಾನ್ಸಸ್ ಹೆವಿ ಇದೆ. ಸೊ ಮಾರ್ಕೆಟ್ ವೇವ್ಸ್ ನ ಅಬ್ಸರ್ವ್ ಮಾಡ್ಕೊಳ್ಳಿ, ಅಥವಾ ಮಾರ್ಕೆಟ್ ನ ನೀವು ಸ್ಟಾಪ್ ಲಾಸ್ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ it can achieve fifty six ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಈವನ್ ನಮ್ಮ ಓಕೆ ಪ್ರೈವೇಟ್ ಕ್ಲಾಸ್ ಗ್ರೂಪ್ ಅಲ್ಲಿ ಕೂಡ ಇದನ್ನ ಟ್ರೇಡ್ ಲೈವ್ ತಗೊಂಡ್ ಪೊಸಿಷನ್ ತಗೊಂಡಿದ್ವಿ. ಬಟ್ ನಿಮ್ಗೆ ಕೊಟ್ಟಿದ್ದು ಆಮೇಲೆ ಲೇಟ್ ಲೇಟ್ ಆಗಿ ಕೊಟ್ಟರು ಕೂಡ ಮಾರ್ಕೆಟ್ ಅಂತೂ ಮೊಮೆಂಟಮ್ ಸಖತ್ತಾಗಿ ಕೊಟ್ಟಿದೆ, ನೀಟ್ ಆಗಿ ಕೊಟ್ಟಿದೆ. ಸ್ಲೋಲಿ ಹೋಗಿದೆ because pressure of the selling and buyers pressure ಕೂಡ ಇರುತ್ತೆ. ಮಾರ್ಕೆಟ್ ಸ್ಲೋಲಿ ಹೋದ್ರು ಕೂಡ ಅಚೀವ್ ಆಗಿದೆ ಮೊಮೆಂಟಮ್ here. ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಅರ್ಥ ಮಾಡ್ಕೋಬೇಕಾಗಿದ್ದು ಏನಪ್ಪಾ ಅಂದ್ರೆ, ಇಂಡಿಯಾ ವಿಕ್ಸ್ ನೋಡ್ಕೋತಿದ್ರಿ. Okay, slowly sideways to ಒಂದ್ ಸೈಡ್ ಇತ್ತು. ಸೊ ಅದಕ್ಕೋಸ್ಕರ ಬ್ಯಾಂಕ್ ಒಳಗಡೆ ಅಬ್ಸರ್ವ್ ಮಾಡ್ಕೊಳ್ಳಿ, fifty five seven hundred area ಅಥವಾ ಫಿಫ್ಟಿ ಫೈವ್ ನೈನ್ ಹಂಡ್ರೆಡ್ ಏರಿಯಾನಲ್ಲೂ ಕೂಡ ಪ್ರೋಗ್ರೆಸ್ ಆಗಿದೆ. ಬಟ್ ಪ್ರೊವೈಡೆಡ್ ಮಾರ್ಕೆಟ್ ನಲ್ಲಿ ಪ್ರೀಮಿಯಂ ಆಡ್ ಆಗಿದೆ ಕಾಲ್ ಒಳಗಡೆ ಒಂದು ಟೆನ್ ಪರ್ಸೆಂಟ್ ಜಾಸ್ತಿ ಮಾತ್ರ. ಲುಕ್ ಅಟ್ here, ಇಲ್ಲಿ heavily open interest like L T P ನಲ್ಲಿ ಪರ್ಸೆಂಟೇಜ್ ಡೌನ್ ಆಗಿದೆ. ರೀಸನ್ ಸಿಂಪಲ್ ಇದೆ, ಇಲ್ಲಿ ವಿಕ್ಸ್ ಕೂಡ ಒಂದ್ ಮಟ್ಟಿಗೆ ಇದೆ, ಬಹಳಷ್ಟು ಜಾಸ್ತಿನೂ ಆಗಿಲ್ಲ, ಕಮ್ಮಿನೂ ಆಗಿಲ್ಲ. ಎನಿವೆ ವಿಕ್ಸ್ ನ ಅಬ್ಸರ್ವೇಷನ್ ಮಾಡುವಂತ ಕೆಪಾಸಿಟಿ ಬಿಲ್ಡ್ ಇದೆ. ನಿಫ್ಟಿ ನೋಡ್ಕೋತಿದ್ರಿ, ನೀನೇ ಡಿಸ್ಕಷನ್ ಮಾಡಿದ್ದು ಪಾಯಿಂಟ್ ಆಫ್ ವ್ಯೂ ಒಳಗಡೆ gap fill and twenty four nine hundred important level ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ದಾಟಿದ್ರೆ ಟ್ವೆಂಟಿ ಫೈವ್ ತೌಸಂಡ್ ಬಗ್ಗೆ, but slowly and steadily market around around twenty five thousand ಹತ್ರ ಹತ್ರ ಕ್ಲೋಸ್ ಆಗಿದೆ, but not steady exactly. So ಇದನ್ನ ಬಿಡೋಣ. ಈಗ ನಾಳೆ ಬಗ್ಗೆ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಡೇ ಆಂಗಲ್ ಚೆಕ್ಅಪ್ ಮಾಡ್ಕೋತೀರಿ. ಡೇ ಆಂಗಲ್ ಅಂದ್ರೆ ಮಾರ್ಕೆಟ್ ಏನ್ ಮಾಡದಪ್ಪ ಅಂದ್ರೆ ವಾಪಸ್ ಅದೇ ಗತಿಗೆ ಬಂದಿದೆ, ನೋಡ್ಕೋತಿದ್ರಿ. ವಾಪಸ್ ಮೇಲೆಗಡೆ ಹೋಗುವ ಗತಿ. ಈ ಬಾಕ್ಸ್ ನ ನೀವು ಮಾರ್ಕ್ ಮಾಡಿಟ್ಕೊಳ್ತೀರಿ. ಈ ಬಾಕ್ಸ್ ಒಳಗಡೆ ಮಾರ್ಕೆಟ್ ಎಷ್ಟೋ ದಿನ ಟ್ರೇಡ್ ಆಗ್ತಾ ಇದೆ. Look at here. So ಹದಿನೈದು ಮೇದಿಂದ ಓಕೆ ಇಲ್ಲಿವರೆಗೂ ಅರೌಂಡ್ ಒಂದು ತಿಂಗಳಾಯ್ತು. ಸೊ ಮಾರ್ಕೆಟ್ ಒಂದು ಬ್ರೇಕ್ಔಟ್ ಮಾಡ್ದ, ಬಟ್ ಫೇಲ್ ಆಗಿದೆ. ಅಂಡ್ ಕೆಳಗಡೆ ಹೋಗ್ಲಿಕ್ಕೆ ಟ್ರೈ ಮಾಡ್ದ, ಅದು ಕೂಡ ಫೇಲ್ ಆಗಿದೆ. What is it indicate? Market ಯಾವುದೋ ಒಂದು ದೊಡ್ಡ ಮೊಮೆಂಟಮ್ಗೋಸ್ಕರ ಕಾಯ್ತಾ ಇದೆ. So twenty five thousand one hundred above in case ಏನೋ ಮಾರ್ಕೆಟ್ ಮೊಮೆಂಟಮ್ ಆದ್ರೆ, ಬಾಕ್ಸ್ ಬ್ರೇಕ್ಔಟ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡಿದ್ರೆ ನಾವು ಬಾಕ್ಸ್ ಡಬಲ್ ಸೈಜ್ ನಾವು ಟಾರ್ಗೆಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಪ್ರೈಸ್ ರೇಂಜ್ ತಗೋತೀರಿ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ಎರಡೂವರೆ ಪರ್ಸೆಂಟ್ ಇದೆ. ಸೊ ಎರಡೂವರೆ ಪರ್ಸೆಂಟ್ ಅಂದ್ರೆ ಮೇಲೆಗಡೆ ನಾವು ಲಾಜಿಕಲಿ ಡಬಲ್ ಅಂದ್ರೆ ಕೂಡ ಐದು ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ಕೋತೀವಿ. ಸೊ ಐದು ಪರ್ಸೆಂಟ್ ಅಂದ್ರೆ logically we are going to reach again to twenty six thousand five hundred, that is all time high in the Nifty. So highly probability ಇದೆ ಮಾರ್ಕೆಟ್ ಒಳಗಡೆ. ಒಂದು ನೀವೇನ್ ಮಾಡ್ತೀರಿ, ಇರಾನ್ ಇಸ್ರೇಲ್ ಎಸ್ಕಲೇಷನ್ ಏನದಲ್ಲ ಸರ್, ಅದು ಕಡಿಮೆ ಆದ್ರೆ, ಆಮೇಲೆ ಇನ್ನೊಂದು ಟ್ರಂಪ್ ಡೀಲ್ ನಡೆಸ್ತಾ ಇದಾರೆ ಇಂಡಿಯಾ ಜೊತೆ, so that is tariff war ಬಗ್ಗೆ, ಅದು ಕೂಡ ಟೆಂಪ್ರರಿ ಏನಾದ್ರು ಬಂದ್ಬಿಟ್ರೆ we are shooting up ಅನ್ನುವ ಚಾನ್ಸಸ್ ಇದು ಬಾಕ್ಸ್ ಸ್ಟ್ರಕ್ಚರ್ ಹೇಳ್ಕೊಡ್ತಾ ಇದೆ. That's it.
ಇದನ್ನ ಈಗ ವಾಪಸ್ ಒನ್ ಅವರ್ ಆಂಗಲ್ ಇಂದ ನೋಡ್ಕೊಳ್ತೀರಿ. ಓಕೆ, ಒನ್ ಅವರ್ ಆಂಗಲ್ ನೋಡಿದ್ರೆ ಈಗ ಮೀಡಿಯಂ ಟರ್ಮ್ ರೆಸಿಸ್ಟೆನ್ಸ್ ಲೆವೆಲ್ ನ ಸಪೋರ್ಟ್ ಲೆವೆಲ್ ನ ಮಾರ್ಕ್ ಮಾಡ್ಕೊಳ್ತೀರಿ. ಇಂಪಾರ್ಟೆಂಟ್ ಲೆವೆಲ್ ರೆಸಿಸ್ಟೆನ್ಸ್ ಇರೋದು ಸದ್ಯದ ಮಟ್ಟಿಗೆ ಟ್ವೆಂಟಿ ಫೈವ್ ತೌಸಂಡ್ ಇದೆ. ಅದು round number psychology, but major technical resistance ಬರೋದು twenty five thousand one hundred ನಿಮ್ ಕಣ್ಣು ಮುಂದೆ ಇದೆ. ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡಿತ್ತು, ಫೇಲ್ ಮಾಡಿದ್ಮೇಲೆ ಇಷ್ಟೆಲ್ಲ ಡ್ರಾಮಾ ಆಗಿದೆ. ಸೊ ವಾಪಸ್ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದೇನಪ್ಪಾ ಅಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲ sir, twenty five thousand one hundred ನ ಮಾರ್ಕೆಟ್ ಏನಾದ್ರು ಗ್ಯಾಪ್ ಅಪ್ ಆಂಗಲ್ ಇಂದ ಅಥವಾ ಫ್ಲಾಟ್ ಆಂಗಲ್ ಇಂದ ಓಪನ್ ಆಗ್ಬಿಟ್ಟು ಬ್ರೇಕ್ಔಟ್ ಆಗಿದೆ ಅಂದ್ರೆ market could be achieving twenty five two hundred and further targets ನಾವು ಡಿಸ್ಕಷನ್ ಮಾಡಿದ್ವಿ ಸ್ವಿಂಗ್ ಆಂಗಲ್ ಇಂದ. ನೀವು ಇದನ್ನ ಸ್ವಿಂಗ್ ಆಂಗಲ್ ಇಂದ ಅಚೀವ್ ಮಾಡ್ಬೇಕಂದ್ರೆ ನಿಫ್ಟಿ ಬೀಸ್ ನ ಬೈ ಮಾಡಿ, ಅಥವಾ ಇದರಿಂದ ನೀವೇನ್ ಮಾಡ್ಬೋದಪ್ಪ ಅಂದ್ರೆ easy that twenty six thousand two hundred ಬಗ್ಗೆ ನಾವು ಟಾರ್ಗೆಟ್ ಏನ್ ಮಾಡಿದ್ವಿ ಬಾಕ್ಸ್ ಬ್ರೇಕ್ಔಟ್ ಬಗ್ಗೆ, ಅದು ಅಚೀವ್ ಆಗುವ ಚಾನ್ಸಸ್ ಇದೆ. ಓಕೆ, ಇಲ್ಲ ಅಂದ್ರೆ ನೀವು ಫ್ಯೂಚರ್ ನಲ್ಲಿ ಲಾಂಗ್ ಕೂಡ ಹೋಗಿ ಕ್ಯಾಚ್ ಮಾಡ್ಕೋಬಹುದು. So look at here, market gap up ಆದ್ರೆ ಟ್ವೆಂಟಿ ಫೈವ್ ಹಂಡ್ರೆಡ್ ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ, ಹೈ ಲೋ ಮಾಡಿದ್ರೆ ಈ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಕೂಡ ಮಾರ್ಕೆಟ್ ಬಿಟ್ಟೋಗಿ ಮೇಲ್ಗಡೆ ಮಾರ್ಕೆಟ್ ಮೊಮೆಂಟಮ್ ಶೋಕ ಚಾನ್ಸು ಚಾನ್ಸಸ್ ಇದೆ. ಇಪ್ಪತ್ತೈದು ಸಾವಿರದ ನಾಲ್ಕುನೂರು ಅದಕ್ಕಿಂತ ಮೇಲ್ಗಡೆ ಹೋಗಬಹುದು. ಒಂದು ಎರಡನೇ ಪಾಸಿಬಿಲಿಟಿ ನಾವು ಥಿಂಕ್ ಮಾಡೋಣ ಅಂಡ್ ಇಂಪಾರ್ಟೆಂಟ್ ಲೆವೆಲ್ ಕೂಡ ಮಾರ್ಕ್ ಮಾಡ್ಕೋತೀನಿ, that is twenty four nine hundred level. Okay, and market ಇವತ್ತು ಅದನ್ನ ಸಕ್ಸಸ್ಫುಲಿ ಹೋಲ್ಡ್ ಮಾಡಿದೆ. Okay, so market in case ಇಲ್ಲೇ ಹೋಲ್ಡ್ ಮಾಡಿ ಟೈಮ್ ಪಾಸ್ ಮಾಡಿದ ಕೆಲಸ ಇಲ್ಲ. ಓಕೆ, ಹೈ ಬ್ರೇಕ್ ಆಗ್ತಾ ಇದ್ರೆ ಇವತ್ತಿನ ಹೈ ಅಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಬ್ರೇಕ್ ಆಗ್ತಾ ಇದ್ರೆ twenty five one hundred and momentum easy. But twenty four nine hundred ನ ಮಾರ್ಕೆಟ್ ಬೈ ಮಿಸ್ಟೇಕ್ ಫೇಲ್ ಮಾಡದಪ್ಪ. ಓಕೆ, ಲೋವರ್ ಹೈ ಕ್ರಿಯೇಟ್ ಆಗಿದೆ, ನಿಮ್ ಹಿಸ್ಟ್ರಿನೇ ಇದೆ, ಈ ಕಡೆ ಆ ಕಡೆ ನೋಡ್ಕೊಳ್ತೀರಿ. ಮಾರ್ಕೆಟ್ ಚೆನ್ನಾಗೇ ನೆಗೆಟಿವ್ ಹೋಗಿದೆ ಅಥವಾ ಸೈಡ್ ವೇಸ್ ನೆಗೆಟಿವ್ ಹೋಗಿದೆ, ಅಚೀವ್ ಆಗ್ಬೋದು, ಎಂ ಪ್ಯಾಟರ್ನ್ ತರ ಕಾಣ್ಬೋದು, ಡೌನ್ ಸೈಡ್ ಹೋಗ್ಬೋದು. ಸೊ ಆ ರೀತಿ ಥಿಂಕ್ ಮಾಡ್ತೀರಿ. Okay, done sir. Gap down ಆದ್ರೆ ಅವಾಗ ಏನ್ ಮಾಡ್ತೀರಿ? Very nice. So already market ಈಗ ಏನ್ ಗ್ಯಾಪ್ ಕ್ರಿಯೇಟ್ ಮಾಡುತ್ತಲ್ಲ, ಅದ್ ಗ್ಯಾಪ್ ಫಿಲ್ ಅಂತೂ ಮಾಡ್ಕೊಂಡಿದ್ದಾನೆ, ನಿಮ್ಗೆ ಗೊತ್ತಾಯ್ತು. ಈಗ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡಿದ್ರೆ look here, market twenty four eight hundred is a technical major level ಇದೆ. Round number psychology major level support ಇರೋದ್ರಿಂದ heavily market chance twenty four eight hundred gap down open ಆದ್ರೆ ಚಾನ್ಸ್ ಇದೆ ಮಾರ್ಕೆಟ್ ಹೋಲ್ಡ್ ಮಾಡಬಹುದು. ವೈ? ಸಿಂಪಲ್ ಆಗಿ ಏನ್ ಮಾಡ್ತೀರಿ, ಫಿಬೋನಚಿ ತಗೊಳ್ತೀರಿ, ಮಾರ್ಕೆಟ್ ನೋಡ್ಕೋತೀರಿ, ಇಲ್ಲಿಂದ ಬಾಟಮ್ ಇಂದ ಫಿಬೋನಚಿ ಹಾಕೊಂಡು ನೋಡ್ಕೊಂಡ್ರೆ important level support thirty eight point two Fibonacci ನಿಂತ್ಕೊಳ್ತಾ ಇದೆ. ಸೊ ಇಂಪಾರ್ಟೆಂಟ್ ಇದ್ಯಾಕಪ್ಪ ಅಂದ್ರೆ ಮಾರ್ಕೆಟ್ ಬಹಳ ಸ್ಟ್ರಾಂಗ್ ಇತ್ತಪ್ಪ ಅಂದ್ರೆ usually market twenty three point ಸಿಕ್ಸ್ಗೋ ಅಥವಾ ತರ್ಟಿ ಏಟ್ ಪಾಯಿಂಟ್ಗೋ ನಿಲ್ಲುತ್ತೆ ಅನ್ನುವ ಹೆವಿ ಸಿಸ್ಟಮ್ ಇರುತ್ತೆ. So that's why Fibonacci is most important. And even market ಕೆಳಗಡೆ ಬಂದ್ರು ಕೂಡ ಸ್ಲೋಲಿ ಸ್ಟಡಿಲಿ ನೆಗೆಟಿವ್ ಆಗ್ಬೋದು, because sixty one point eight level ಬರೋದು ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಅಲ್ಲಿ. So slow steady negative in case huge gap down ಅಥವಾ ಮಾರ್ಕೆಟ್ ನೆಗೆಟಿವ್ ಹೋಗುತ್ತೆ ಅಂದ್ರೆ. So one of the best way ಅಥವಾ side way like free momentum ಸಿಗ್ಬೇಕಂದ್ರೆ twenty five one hundred and above is going to be a free and best momentum highly possible here.
ಸೊ ಆಪ್ಷನ್ ಚೈನ್ ನೋಡ್ಕೋತೀರಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಾಗಿದೆ? ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಎಪ್ಪತ್ತೊಂದು ಲಕ್ಷ. ಮಾರ್ಕೆಟ್ ಮೇಲ್ಗಡೆ ಹೋಗಿದ್ದಕ್ಕೋಸ್ಕರ ಪುಟ್ ರೈಟರ್ಸ್ ಹೆವಿಲಿ ಆಡ್ ಮಾಡಿದ್ದಾರೆ. ವೇರಾಸ್ ಕಾಲ್ ನಲ್ಲಿ ನೋಡ್ಕೋತೀರಿ, ಟ್ವೆಂಟಿ ಫೈವ್ ತೌಸಂಡ್ ನಲ್ಲಿ ಐವತ್ತೈದು ಲಕ್ಷ ಜಾಸ್ತಿ ಇದೆ. ಓಕೆ, ಅಷ್ಟೇ ಅಷ್ಟೇ ಇದ್ದಾರೆ. ಸೊ ಹೆವಿಲಿ ಚೆಕ್ಔಟ್ ಮಾಡಿದ್ರೆ ಮಾರ್ಕೆಟ್ ಟ್ವೆಂಟಿ ಫೈವ್ ತೌಸಂಡ್ ಬಿಟ್ರೆ ಹೈಯೆಸ್ಟ್ ನೆಕ್ಸ್ಟ್ ಹೋಗೋದು twenty five two hundred chances ಇದೆ, because ನಡುವೆ ಹಾರ್ಡ್ಲಿ ಒಂದು ನಲವತ್ತು ಲಕ್ಷ ಬಿಲ್ಟಪ್ ಇದೆ. So twenty five two hundred is highly anticipated move ನಾಳೆ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದ್ರೆ. ಓಕೆ, ಸೊ ಇದನ್ನ ಅರ್ಥ ಮಾಡ್ಕೊಂಡ್ರೆ ಸೆನ್ಸೆಕ್ಸ್ ನೋಡೋಣ, because ನಾಳೆ ಇದರ ಎಕ್ಸ್ಪೈರ್ ಇದೆ. ಅಂಡ್ ನೋಡ್ಕೊಂಡಿದ್ರಿ, ಪ್ರತಿ ಸಲ ನಾನು ಈ ಲೆವೆಲ್ಗಳನ್ನ ಚೇಂಜೇ ಮಾಡಿಲ್ಲ. ಅಂಡ್ ಮಾರ್ಕೆಟ್ ಈ ಜಾಗ ಆ ಜಾಗಕ್ಕೆ ಆ ಜಾಗ ಈ ಜಾಗಕ್ಕೆ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಸೊ ಈ ರೀತಿ ನಾವು ವ್ಯಾಲ್ಯೂ ಏರಿಯಾನ ಡ್ರಾ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ ತಿಳ್ಕೊತೀನಿ. Look at here, market eighty one eight ಹತ್ರ ನಿಂತ್ಕೊಂಡಿದೆ. ಮಾರ್ಕೆಟ್ ಇನ್ ಕೇಸ್ ನಾಳೆ ಹೈ ಬ್ರೇಕ್ ಆಗ್ಬಿಟ್ಟು ಹೈ ಲೋ ಮಾಡ್ಕೋತಾ ಇದ್ರೆ eighty two three hundred is a highest target, yes no? In case market ಏನಾದ್ರೂ ಓಕೆ ಇಲ್ಲಿ ರಿಜೆಕ್ಷನ್ ಮಾಡ್ಕೊಂಡು ಲೈಕ್ ಎಂ ಪ್ಯಾಟರ್ನ್ ಆದ್ರೂ ಕ್ರಿಯೇಟ್ ಮಾಡ್ಕೊಂಡ ಅಂತ ತಿಳ್ಕೊಳ್ಳಿ. ಸೊ ಟಾರ್ಗೆಟ್ ಅಲ್ಲಿ ಏಯ್ಟಿ ಒನ್ ತ್ರೀ ಹಂಡ್ರೆಡ್ ಕಣ್ಮುಂದೆನೇ ಇದೆ. ಸರ್, ಗ್ಯಾಪ್ ಅಪ್ ಆಗಿದೆ, ಏಯ್ಟಿ ಟೂ ತೌಸಂಡ್ ಹತ್ರ ಓಪನ್ ಆಗಿದೆ ಅಂದ್ರೂ ಕೂಡ ಮಾರ್ಕೆಟ್ ವಾಪಸ್ ರೀಟೆಸ್ಟ್ ಮಾಡ್ಬೋದು, ವಾಪಸ್ ಮೇಲ್ಗಡೆ ಈ ರೀತಿ ಹೋಗ್ಬೋದು. ಫೇಲ್ ಆದ್ರೆ market eighty one two hundred ಹೋಗ್ಬೋದು, ಎರಡನೇ ಪಾಸಿಬಿಲಿಟಿ ಇದೆ. ಇಲ್ಲ ಮಾರ್ಕೆಟ್ ಈಗ ಗ್ಯಾಪ್ ಅಪ್ ಮಾಡ್ಕೊಂಬಲ್ಲ ಏಯ್ಟಿ ಟೂ ತೌಸಂಡ್ ಮೇಲೆ ಸ್ಟಡಿಲಿ ಲೈಕ್ ಸ್ಪೀಡ್ ಆಗಿ ಮಾರ್ಕೆಟ್ ಏಯ್ಟಿ ಟೂ ತ್ರೀ ಹಂಡ್ರೆಡ್ ಹೋತ್ರಪ್ಪ, ಸಿಗ್ಲಿಲ್ಲ ಅಂದ್ರೆ ಅವಾಯ್ಡ್ ಮಾಡಿ. ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು ಅನ್ನೋ ಚೆಕ್ ಮಾಡ್ತೀವಿ ಅಥವಾ ಇದನ್ನ ಹೈ ಬ್ರೇಕ್ ಆಗಿ ಮೇಲ್ಗಡೆ ಹೋಗುತ್ತೆ ಅನ್ನೋದ ಚೆಕ್ಔಟ್ ಮಾಡ್ತೀರಿ. ಸೊ ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಓಪನ್ ಆಯ್ತಪ್ಪ ಏಯ್ಟಿ ಒನ್ ತ್ರೀ ಹಂಡ್ರೆಡ್ ಹತ್ರ ಅಂದ್ರೆ obviously earlier level of rejection ಆಗಿತ್ತು, ಸಪೋರ್ಟ್ ತರ ವರ್ಕ್ ಮಾಡ್ಲಿಕ್ಕೆ ಶುರು ಆಗ್ತದೆ. ನೀವೆಲ್ಲ ಬೈ ಮಾಡ್ಲಿಕ್ಕೆ ಶುರು ಮಾಡ್ತೀರಿ till eighty one eight hundred level higher low ಆದ್ರೆ. Failure structure market again go to eighty thousand eight hundred. ಈ ರೀತಿ ಮಾರ್ಕೆಟ್ ನ ನಾವು ಲೆವೆಲ್ಗಳನ್ನ ಒಂದ್ಸಲ ಡ್ರಾ ಮಾಡಿದ್ರೆ ಎಷ್ಟು ಇಫೆಕ್ಟಿವ್ ಆಗುತ್ತೆ ಅನ್ನೋದನ್ನ ಸೆನ್ಸೆಕ್ಸ್ ಅಲ್ಲಿ ನೋಡಿತೀರಿ, ಕಲಿತೀರಿ. ಎನಿವೇ ನಾಳೆ ಮಾರ್ಕೆಟ್ ಅಲ್ಲಿ ಎಕ್ಸ್ಪೈರ್ ಇರೋದ್ರಿಂದ eighty two thousand is highly attractive zone ಇದೆ ಅಂಡ್ ಎಕ್ಸ್ಪೈರಿ ಈ ಜಾಗಕ್ಕೆ ಆಗುವ ಚಾನ್ಸ್ ಇದೆ. Let's go option chain. Option chain ಪ್ರಕಾರ major to major open interest built up ಆಗಿರೋ ಜಾಗ ಏಯ್ಟಿ ಒನ್ ಫೈವ್ ನಲ್ಲಿ ಪುಟ್ ಹೆವಿಲಿ ರೈಟಿಂಗ್ ಇದೆ ಒಂಬತ್ತುವರೆ ಲಕ್ಷ, ವೇರಾಸ್ ಏಯ್ಟಿ ಟೂ ತೌಸಂಡ್ ಅಲ್ಲಿ ಎಂ ಒಂಬತ್ತು ಲಕ್ಷದ ಮೂವತ್ತೇಳು ಸಾವಿರ ಇದೆ. ಸೊ ಹೈ ಚಾನ್ಸ್ ಇದೆ ಏಯ್ಟಿ ಟೂ ತೌಸಂಡ್ ನ ಮಾರ್ಕೆಟ್ ಬಿಟ್ಕೊಟ್ರೆ ಏಯ್ಟಿ ಟೂ ಹಂಡ್ರೆಡ್ ಅಥವಾ ಏಯ್ಟಿ ಟೂ ತ್ರೀ ಹಂಡ್ರೆಡ್ ಅಲ್ಲಿ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಹೈಯೆಸ್ಟ್ ಇರೋದ್ರಿಂದ ಮಾರ್ಕೆಟ್ ಮೇಲ್ಗಡೆ ಹೋದ್ರೂ ಕೂಡ ವಾಪಸ್ ಏಯ್ಟಿ ಟೂ ತೌಸಂಡ್ ಹತ್ರ ಹತ್ರ ಬಂದು ಕ್ಲೋಸ್ ಆಗುವ ಚಾನ್ಸಸ್ ಕೂಡ ಹೆವಿ ಇದೆ. Be careful here. ಅದೇ ಕೆಳಗಡೆ ಮಾರ್ಕೆಟ್ ಫೇಲ್ ಆಗತ್ತಪ್ಪ ಅಂದ್ರೆ eighty one five hundred is a major and major pull back ಅಥವಾ ಮಾರ್ಕೆಟ್ ನ ಹೋಲ್ಡ್ ಮಾಡುವ ಚಾನ್ಸಸ್ ಇದೆ. So let see market eighty one five hundred close ಆಗುತ್ತೋ ಅಥವಾ ಯಾವ್ದೋ ರೌಂಡ್ ನಂಬರ್ ಕ್ಲೋಸ್ ಚಾನ್ಸ್ ಇದೆ. ಒಂದು ಏಯ್ಟಿ ಟೂ ತೌಸಂಡ್ ಅಥವಾ eighty one five hundred is highly possible here. So next go ನೋಡೋಣ BANK NIFTY. ಹಾರ್ಡ್ಲಿ ಇದ್ರೊಳಗೆ ಎಕ್ಸ್ಪೈರಿ ಎಷ್ಟು ದಿನ ಉಳಿತು ಸರ್? ಗೋ ಅಂಡ್ ಸಿ. ಇವತ್ತಿನ ದಿನ ಬಿಟ್ರೆ ಒಂಬತ್ತು ದಿನ ಉಳಿತು, ರೈಟಾ? Super, very nice. Market ಇವತ್ತು ಏನ್ ಮಾಡದಪ್ಪ ಅಂದ್ರೆ ಗ್ಯಾಪ್ ಫಿಲ್ ಮಾಡ್ಕೊಂಡಿದೆ ಅಂಡ್ ಈ ಟ್ರೆಂಡ್ ಲೈನ್ ಹಂಗೇ ನಾನು ಎಕ್ಸ್ಟೆಂಡ್ ಮಾಡ್ಕೋತೀನಿ. ಓಕೆ, ಅಂಡ್ ಮೊನ್ನೆ ಮಾಡಿದ ಕೆಲಸಗಳನ್ನ ನಿಮ್ ನಿಮ್ ಮುಂದೆ ಇಟ್ಕೋತೀನಿ. ಲುಕ್ here, ಇದನ್ನ ಸುಮ್ಮನೆ ಇದನ್ನು ಎಕ್ಸ್ಟೆಂಡ್ ಮಾಡಿ ಇಟ್ಕೋತೀನಿ. ಓಕೆ, ಮುಂದೆ ಫ್ಯೂಚರ್ ಹೆಲ್ಪ್ ಆಗುತ್ತೆ, ನೋಡ್ಕೊಟ್ರೆ ಹೆಂಗೆ ಅಂತೇಳಿ. ಸೊ ಅಬ್ಸರ್ವ್ ಮಾಡ್ಕೊಳ್ತೀರಿ, this is a major trend line ನಾವು ಡ್ರಾ ಮಾಡಿದ್ದು ಒನ್ ಅವರ್ ಆಂಗಲ್ ಇಂದ.
ಓಕೆ, ಮಾರ್ಕೆಟ್ ಫೇಲ್ ಆಗಿದ್ದಕ್ಕೆ ಸಡನ್ಲಿ ಫಾಲ್ ಆಗಿದ್ದು. That is exactly level ನೋಡ್ಕೊಂಡ್ರೆ ಫಿಫ್ಟಿ ಸಿಕ್ಸ್ ತೌಸಂಡ್ ಇದೆ. ಮಾರ್ಕೆಟ್ ನಾಳೆ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಫಿಫ್ಟಿ ಸಿಕ್ಸ್ ತೌಸಂಡ್ ನ ದಾಟಿದ್ರೆ ನಿಮ್ ಕಣ್ ಮುಂದೆ ಆಲ್ರೆಡಿ ಇಲ್ಲಿ ಮೊನ್ನೆ ಡಿಸ್ಕಷನ್ ಮಾಡಿ ಲೆವೆಲ್ ನಿಮ್ಗೆ ಗೊತ್ತಿರ್ಬೋದು, ಫಿಫ್ಟಿ ಸಿಕ್ಸ್ ಟೂ ಹಂಡ್ರೆಡ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ ಹೋಗೋದ್ ಬಗ್ಗೆ. ಅಂಡ್ ಆ ಲೆವೆಲ್ ಅಲ್ಲಿ ಮೇಜರ್ ರಿಜೆಕ್ಷನ್, ಓಕೆ, ಈ ಎರಡು ರೆಸಿಸ್ಟೆಂಟ್ ಟ್ರೆಂಡ್ ಲೈನ್ ಇಂದ ಮಾರ್ಕೆಟ್ ಮಾಡ್ಕೊಂಡು ಕುತ್ಕೊಂಡಿದೆ. ಅಂಡ್ ಹೈ ಪ್ರಾಬಬಿಲಿಟಿ ಇದೆ ಮಾರ್ಕೆಟ್ ಫಿಫ್ಟಿ ಸಿಕ್ಸ್ ತೌಸಂಡ್ ನ ದಾಟಿ ನಾಳೆ ಫಿಫ್ಟಿ ಸಿಕ್ಸ್ ಟೂ ಹಂಡ್ರೆಡ್ ಹತ್ರ ಮಾರ್ಕೆಟ್ ಸಿಕ್ಕಾಕೊಂಡ್ ಬಿಡ್ಬೋದು. ಇಲ್ಲ ಹಂಗೇನಿಲ್ಲ sir, market gap up open ಆಗುತ್ತೆ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರೆ look at here fifty six two ಹಂಡ್ರೆಡ್ಗೆ market open ಆಯ್ತು. So huge and huge system ಏನಪ್ಪಾ ಅಂದ್ರೆ ರಿಜೆಕ್ಷನ್ ಅಲ್ಲಿ ಇದೆ. ಓಕೆ, ಅಲ್ಟ್ರಾ ರಿಜೆಕ್ಷನ್ ಏರಿಯಾದಲ್ಲಿದೆ. ಓಕೆ, ಮಾರ್ಕೆಟ್ ದೊಡ್ಡ ರೆಡ್ ಕ್ಯಾಂಡಲ್ ಮಾಡ್ತಾ ಮಾಡ್ತಾ ಕೆಳಗಡೆ ಬರಬಹುದು. ಸೊ ಇದನ್ನ ನಾವು ನೋಡ್ಕೋಬಹುದು. ಬಟ್ ಇದೇ market fifty six two hundred ಅನ್ನ ಅಥವಾ ಇದರ ಮೇಲ್ಗಡೆ ಕಂಟಿನ್ಯೂಲಿ ಹೋಲ್ಡ್ ಮಾಡತ್ತಪ್ಪ, ಹೈಯರ್ ಲೋ ಮಾಡ್ದಪ್ಪ ಅಂದ್ರೆ see this is trend line rejection level ತರ ದಾಟಿದೆ. ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ಹೋಗುವ ಚಾನ್ಸಸ್ ರೆಡಿ ಇದೆ. ಫಿಫ್ಟಿ ಸಿಕ್ಸ್ ಏಟ್ ಹಂಡ್ರೆಡ್ ಅನ್ನೋದ ಇಲ್ಲಿ ಮಾರ್ಕೆಟ್ ನಮ್ಗೆ ಹೇಳ್ಕೊಡುತ್ತೆ. And definitely this could be a major move in this one here. ಕರೆಕ್ಟಾ? ಸೂಪರ್. ಸೊ ಈ ಜಾಗ ಇಂಪಾರ್ಟೆಂಟ್ ಇದೆ ಅಂತ ನೀವು ಮಾರ್ಕ್ ಮಾಡಿದಿರಿ. That is fifty six two hundred level here. So ಮೇಲ್ಗಡೆ ಫ್ಲಾಟ್ ಆಂಗಲ್ ಇಂದ ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ ಇದನ್ನ ಡಿಸ್ಕಷನ್ ಮಾಡಿದ್ವಿ. ಬಟ್ ಮಾರ್ಕೆಟ್ ನೆಗೆಟಿವ್ ಅಥವಾ ಗ್ಯಾಪ್ ಡೌನ್ ಓಪನ್ ಆಗುತ್ತಪ್ಪ ಅಂತ ಥಿಂಕ್ ಮಾಡ್ತೀರಿ. ಓಕೆ, ಸೊ ಎನಿವೇ ಈಗ ಈ ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಕೊಳ್ತೀನಿ fifty six thousand. Okay, in case market negative open ಆಗಿದೆ, ಎಲ್ಲಪ್ಪ ಫಿಫ್ಟಿ ಫೈವ್ ಏಟ್ ಹಂಡ್ರೆಡ್ಗೆ ಓಪನ್ ಆಗಿದೆ. ಓಕೆ, ವಾಪಸ್ ಝೋನ್ ಚೆಕ್ ಮಾಡ್ತೀರಿ, ಈ ಝೋನ್ ಒಳಗಡೆ ಉಳಿತದೆ ಅಷ್ಟೇ. ಲುಕ್ ಅಟ್ here, ಕೆಳಗಡೆ ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್, ಮೇಲ್ಗಡೆ fifty five eight fifty six thousand. Market ಈ ಬೌಂಡ್ರಿಯಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು, ಈ ಬೌಂಡ್ರಿಯಿಂದ ಬೈಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ಕೂತ್ಕೊಳ್ತದೆ. So this is a boundary system what you can trade. Even gap down angle think ಮಾಡಿದ್ರು ಮಾರ್ಕೆಟ್ ಈ ಬೌಂಡ್ರಿ ಬಂದ್ರೆ ಟ್ರೇಡ್ ಮಾಡ್ತೀರಿ, ಈ ಬೌಂಡ್ರಿ ಬಂದ್ರೆ ಸೆಲ್ ಮಾಡುವ ಸಿಸ್ಟಮ್ ಇದೆ. Okay, very important structure create ಆಗಿದೆ. Bank Nifty be care and be ready here. And even option chain ಒಂದ್ ರೌಂಡ್ ನೋಡ್ಕೊಂಬಿಡಿ. ಆಲ್ರೆಡಿ ಫಿಫ್ಟಿ ಸಿಕ್ಸ್ ಅಲ್ಲಿ ಹತ್ತೊಂಬತ್ತುವರೆ ಲಕ್ಷ ಅಥವಾ ಇಪ್ಪತ್ತು ಲಕ್ಷ, ಈ ಕಡೆ ಇಪ್ಪತ್ತು ಲಕ್ಷ. ಅಂಡ್ ಇವತ್ತು ಮಾರ್ಕೆಟ್ ಮೇಲ್ಗಡೆ ಹೋಗೋದ್ರಿಂದ ಇಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಆಗಿದೆ ಪುಟ್ ನಲ್ಲಿ. ಇವನ್ ನೀವು ಓ I change ನ ಹೋಗಿ ಚೆಕ್ ಮಾಡ್ಕೋಬಹುದು. Look at here, O I change is spurt up here, rise ಆಗಿದೆ ಪುಟ್ ನಲ್ಲಿ. ವೇರಾಸ್ ಕಾಲ್ ನಲ್ಲಿ ಕಡಿಮೆ ಆಡ್ ಆಗಿದ್ರಿಂದ, ಇವನ್ ಕಾಲ್ ನಲ್ಲಿ O I in the money negative ಆಗಿರೋದ್ರಿಂದ ಚಾನ್ಸ್ ಹೆವಿ ಮಾರ್ಕೆಟ್ ಶೋಕಾಸ್ ಮಾಡದೆ ಮೇಲ್ಗಡೆ ಹೋಲ್ಡ್ ಮಾಡ್ತೀನಿ ಅಂತ ಹೇಳಿ. Let's go Finnifty. Finnifty ನೋಡ್ಕೋತೀರಿ, twenty six five hundred level, six hundred level ನ ಮಾರ್ಕೆಟ್ ದಾಟ್ಕೊಂಡ್ರೆ ಇದು ಕೂಡ ನಾನು ಯಾವುದೇ ರೀತಿ ಅಲ್ಲಾಡಿಸೋದಿಲ್ಲ, ಈ ಲೆವೆಲ್ ಗಳನ್ನ ಅದೇ ರೀತಿ ಇಟ್ಕೊಳ್ತೀನಿ, ನೋಡ್ಕೋತೀರಿ. ನಾಳೆ ಮಾರ್ಕೆಟ್ ನೋಡ್ಕೊಡಿ. ಇವತ್ತು ನಿನ್ನೆ ಡಿಸ್ಕಷನ್ ಮಾಡಿ ಟ್ವೆಂಟಿ ಸಿಕ್ಸ್ ಫೋರ್ ಹಂಡ್ರೆಡ್ ದಾಟಿದೆ ಸಿಕ್ಸ್ ಹಂಡ್ರೆಡ್, ಈಗಲೂ ಕೂಡ ಅದೇ ಡಿಸ್ಕಷನ್ ಮಾಡ್ತೀನಿ, ಟ್ವೆಂಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ದಾಟಿದೆ, ಮಾರ್ಕೆಟ್ ಎಲ್ಲಿದೆ ನಿಮ್ ಕಣ್ ಮುಂದೆ ಇದೆ, ಟ್ವೆಂಟಿ ಸಿಕ್ಸ್ ನೈನ್ ಹಂಡ್ರೆಡ್, ರೈಟಾ? ಓಕೆ, ಲೆವೆಲ್ ಪ್ಲೇ ಆಗ್ತದೆ, ರಿಜೆಕ್ಷನ್ ಆದ್ರೆ twenty six four hundred, so twenty six four hundred fail ಆದ್ರೆ ಟ್ವೆಂಟಿ ಸಿಕ್ಸ್ ಟೂ ಹಂಡ್ರೆಡ್. So ಈ ರೀತಿ market gap up gap down ಕೂಡ ಇದೇ ಲೆವೆಲ್ಗಳನ್ನ ನೀವು ಅನುಸರಿಸಿದ್ರೆ ಡೆಫಿನೆಟ್ಲಿ ನಿಮಗೆ ದುಡ್ಡಾಗೋ ಚಾನ್ಸ್ ಇದೆ. ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೋತೀರಿ, ಥರ್ಟೀನ್ ತೌಸಂಡ್ ಒನ್ ಹಂಡ್ರೆಡ್ ಹತ್ರ ಕ್ಲೋಸ್ ಆಗಿದೆ. ಮೇಜರ್ ಟು ಮೇಜರ್ ರಿಜೆಕ್ಷನ್ ಈ area is thirteen thousand two hundred level here. So already gap ಏರಿಯಾನ market ನೋಡ್ಕೊಂಡಿದ್ರಿ, okay, mark ಮಾಡಿದೀವಿ. ಕೆಳಗಡೆ important level twelve thousand nine hundred ಅಥವಾ ಥರ್ಟೀನ್ ತೌಸಂಡ್ ಅನ್ಕೊಂಡ್ರು ಅಡ್ಡಿ ಇಲ್ಲ.
ಓಕೆ, ಮಾರ್ಕೆಟ್ ಇಲ್ಲಿಂದ ಬ್ರೇಕ್ ಡೌನ್ ಆಗಿರೋದ್ರಿಂದ ಮಾರ್ಕೆಟ್ ನಾಳೆ ಇನ್ ಕೇಸ್ ಏನಾದ್ರು ಫ್ಲಾಟ್ ಆಗಿ ಓಪನ್ ಆದ್ರೆ, ಓಕೆ, ಹೈಲಿ ಆಂಟಿಸಿಪೇಟ್ ಮಾಡೋಣ ಇಲ್ಲಿ market side wise price action ಅಥವಾ ನೆಗೆಟಿವ್ ಲೈಕ್ ಕ್ಯಾಂಡಲ್ಸ್ಟಿಕ್ಸ್ ಪ್ಯಾಟರ್ನ್ ನ ಕ್ರಿಯೇಟ್ ಮಾಡ್ಕೊಂಡು ಕೆಳಗಡೆ ಬರ್ತಾನೆ ಅಂತೇಳಿ ಒಂದು. ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಸ್ಟ್ರಾಂಗ್ ಆಗಿ ಗ್ರೀನ್ ಕ್ಯಾಂಡಲ್ ಓಪನ್ ಆಗಿದೆ thirteen thousand two hundred above thirteen four hundred is waiting for us. Very easy thinking. Even gap up angle ಕೂಡ ಇದೆ, ನಿಜವಾಗ್ಲೂ ಆಗುವ ಚಾನ್ಸ್ ಇದೆ. Okay, so next in case market ನಿಮಗೆ ಗ್ಯಾಪ್ ಡೌನ್ ಓಪನ್ ಅಥವಾ ನೆಗೆಟಿವ್ ಓಪನ್ ಆಗಿದೆ ಅಂದ್ರೆ, ಸೊ ಥರ್ಟೀನ್ ತೌಸಂಡ್ ಹತ್ರ ಹತ್ರ ಲೈಕ್ ಟ್ವೆಲ್ ನೈನ್ ಫಿಫ್ಟಿ ಹತ್ರ ಮಾರ್ಕೆಟ್ ಓಪನ್ ಆದ್ರೆ, so chance again to buy. Okay, otherwise market fail ಆದ್ರೆ ನಿಮ್ ಕಣ್ಮುಂದೆ ಟ್ವೆಲ್ ಏಟ್ ಹಂಡ್ರೆಡ್. ಅಂಡ್ ಈ ಟ್ರೆಂಡ್ ಲೈನ್ ನಾನು ಜಸ್ಟ್ ಎಳ್ಕೊಂಡು ಇಟ್ಕೋತೀನಿ ಅಷ್ಟೇ. ಕರೆಕ್ಟ್ ಇದೆಯಾ? ಸೂಪರ್. ಸೊ ಲೆವೆಲ್ಗಳು ಕೂಡ ಡಿಸ್ಕಷನ್ ಆಗಿದೆ, ಚೆನ್ನಾಗಿ ವರ್ಕೌಟ್ ಆಗೋ ಚಾನ್ಸ್ ಇದೆ. ಓಕೆ, let's go important ಸ್ಟಾಕ್ಸ್ಗಳನ್ನ ನಾಳೆ ಟ್ರೇಡ್ ಮಾಡ್ಲಿಕ್ಕೆ ಸಿಗಬಹುದಾ? ಎಸ್, ಸೊ ಮಾರ್ಕೆಟ್ ನಲ್ಲಿ ಡಿ ಎಸ್ಕಲೇಷನ್ ಸಿಸ್ಟಮ್ ನ ಆಗ್ತಾ ಇದ್ರೆ, ಲೈಕ್ ಮಿಡಲ್ ಈಸ್ಟ್ ಅನ್ನ ಆಗ್ತಾ ಇದ್ರೆ, chances of best building system ಇಲ್ಲಿ ಸ್ಟಾಕ್ ಅಲ್ಲಿ ಕಾಣ್ತಾ ಇದೆ. ಪಾಲಿಸಿ ವಿಷಯ ನೋಡ್ಕೋತೀರಿ ನೋಡ್ಕೋತೀರಿ ಮಾರ್ಕೆಟ್ ಎಷ್ಟು ಚೆನ್ನಾಗಿ ವೇವ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾ ಇದೆ. So that is why this is going to be a perfect to take a for a swing trading here. So let's see here. Okay, let's see this one two three four five six seven eight. So next momentum market ಈ ರೀತಿ ಆಗುವ ಚಾನ್ಸ್ ಇದೆ. ಸೊ ನಮ್ ಕೆಲಸ ಏನು? ಹೈ ಬ್ರೇಕ್ ಆದ್ಮೇಲೆ ತಗೋತೀರಿ. ಅರ್ಥ ಏನು? Higher low, higher low, higher low, higher low, high break ಆಗ್ತಾ ಇದೆ, ಹೈ ಬ್ರೇಕ್ ಆಗ್ತಾ ತಗೋತೀರಿ. ಅದೇ ರೀತಿ ಈಗ next level rejection like nineteen fifty level ನ ಬ್ರೇಕ್ಔಟ್ ಆದ್ರೆ ಈ ರೀತಿ ಇಷ್ಟು ವೇವ್ ಇದೆ, ಎಷ್ಟೇ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ ಎರಡ್ ಸಾವಿರದ ಒಂದೂರು ಅಥವಾ ಮೇಲ್ಗಡೆ. ಈ ರೀತಿ ನಾವು ಸ್ವಿಂಗ್ ಟ್ರೇಡ್ ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತೀವಿ. ಸೊ ನೆಕ್ಸ್ಟ್ ಲೆವೆಲ್ ಮೆಜರೇಷನ್ ಕೂಡ ಬರ್ತಾ ಇರೋದು ಎರಡ್ ಸಾವಿರದ ಐವತ್ತರ ಹತ್ರ ಹತ್ರ ಬರ್ತಾ ಇದೆ. ಸೊ ಹೈಲಿ ಆಂಟಿಸಿಪೇಟೆಡ್ market could be moving to this level, that is two thousand fifty. So ಇಲ್ಲಿಂದ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ, yes, if can take a buy here, trade ನ ಲಾಂಗ್ ಪೊಸಿಷನ್ ಏನಾದ್ರು ಮಾಡಿದ್ರೆ ಸ್ಟಾಪ್ ಲಾಸ್ ಏನ್ ಇಡ್ತೀರಿ, ಇದ್ರ ಜಸ್ಟ್ ಬಿಲೋ ಇಡ್ತೀರಿ ಅಂಡ್ ಟಾರ್ಗೆಟ್ ಮಾಡ್ತೀರಿ one ratio one, that is here in front of you Policy Bazaar. Even ಈ ಕಡೆ ಫ್ಯೂಚರ್ ಇಂದ ಅಥವಾ ಆಪ್ಷನ್ ಆಂಗಲ್ ಇಂದ ಕೂಡ ಚೆಕ್ಔಟ್ ಮಾಡಬಹುದು ಟ್ರೇಡ್ ಮಾಡ್ಲಿಕ್ಕೆ ಇಲ್ಲಿ. ಸೊ ಉಲ್ಟಾಸ್ ನೋಡ್ಕೊಳ್ತೀರಿ, ಡೇ ಆಂಗಲ್ ಅಲ್ಲಿ ನಿಮ್ಗೆ ಏನ್ ಕಾಣ್ತಾ ಇದೆ? ಓಕೆ, ಮಾರ್ಕೆಟ್ ನಲ್ಲಿ ಒಂದು ಟರ್ನಿಂಗ್ ಫೇಸ್ ಕಾಣ್ತಾ ಇದೆ. ಇವತ್ತು ಕೂಡ ಗ್ರೀನ್ ಕ್ಯಾಂಡಲ್ ಸ್ಟ್ರಾಂಗ್ ಆಗಿ ಮಾರ್ಕೆಟ್ ನಿಂತ್ಕೊಂಡಂಗ್ ಕಾಣ್ತಾ ಇದೆ. ಮೇಜರ್ ಲೆವೆಲ್ ಈಗ ಮಾರ್ಕೆಟ್ ನಲ್ಲಿ ಕಾಣ್ತಾ ಇರೋದು ಹದಿಮೂರ್ ನೂರ ಮೂವತ್ತರ ಆಸ್ಪಾಸ್ ಇದೆ. ಇದನ್ನ ದಾಟ್ಕೊಂಡ್ರೆ and market already sold off ಆಗಿದೆ, ಸಿಕ್ಕಾಪಟ್ಟೆ ಚಾನ್ಸ್ ಇದೆ ರಿವರ್ಸಲ್ ಅಂಡ್ ಮಾರ್ಕೆಟ್ ಅದನ್ನ ಶೋಕಾಸ್ ಮಾಡ್ತಾ ಇದೆ ಇವತ್ತು ಗ್ರೀನ್ ಶೂಟ್ ಅಪ್ ಆಂಗಲ್ ಇಂದ. ಸೊ ನಾಳೆ ಮಾರ್ಕೆಟ್ ಹದಿಮೂರ್ನ ಮೂವತ್ತು ಅದ್ರ ಮೇಲ್ಗಡೆ ಎಸ್ ಎಕ್ಸ್ಪೆಕ್ಟೆಡ್ ಇದೆ ಫೋರ್ಟೀನ್ ಹಂಡ್ರೆಡ್ ಲೆವೆಲ್ ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಹೆವಿ ಇದೆ. ಅಂಡ್ ಪಿ ಐ ಇಂಡಸ್ಟ್ರಿ ಯಾವಾಗ ಡಿಸ್ಕಷನ್ ಮಾಡಿದ್ವಿ, ಹೋಗಿ ಚೆಕ್ಔಟ್ ಮಾಡ್ಕೊಳ್ರಿ. ಈ ಗ್ರೀನ್ ಕ್ಯಾಂಡಲ್ ಆದಾಗ ಫೋರ್ ಜೂನ್ ಹತ್ರ ಹತ್ರ ಡಿಸ್ಕಷನ್ ಮಾಡಿದ್ವಿ. ಅದಾದ ಜೊತೆಗೆ ಇದು ಇದ್ರ ಜೊತೆಗೆ ನಾವು ಲೈಕ್ ಅದು ಕಪ್ ಅಂಡ್ ಹ್ಯಾಂಡಲ್ ಪ್ಯಾಟರ್ನ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ನಾಲ್ಕು ಸಾವಿರ ಎರಡ್ನೂರ ಹತ್ರ ಟಾರ್ಗೆಟ್ ಡಿಸ್ಕಷನ್ ಮಾಡಿದ್ವಿ. ಇವತ್ತು ಮಾರ್ಕೆಟ್ ಆಲ್ಮೋಸ್ಟ್ ಆ ಲೆವೆಲ್ ಹೋಗಿದೆ. ಸೊ ಅನಾಲಿಸಿಸ್ ನೀಟಾಗಿ ಹೋಗ್ತಾ ಇದೆ. So this is what you can understand here. And market highly continuation ಆದ್ರೆ look at here, next level ಇನ್ನೂ ಕಾಣ್ತಾ ಇರೋದು ವೇಟಿಂಗ್ ಇರೋದು ನಾಲ್ಕು ಸಾವಿರದ ಮುನ್ನೂರು ಇದೆ. ಅಂಡ್ ನಾಳೆ ಹೈ ಬ್ರೇಕ್ ಆದ್ರೆ ಹೈ ವಾಲ್ಯೂಮ್ ಕೂಡ ಬಂದಿರೋದ್ರಿಂದ ಚಾನ್ಸ್ ಇದೆ it's can be moving here. Apollo Hospital checkout ಮಾಡ್ತೀರಿ, ಈ ಟ್ರೆಂಡ್ ಲೈನ್ ನ ಲೈನ್ ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದ್ರೆ ಮೊಮೆಂಟಮ್ ಆಗೋ ಚಾನ್ಸ್ ಇದೆ. ಸೆವೆನ್ ತೌಸಂಡ್ ಥರ್ಟಿ ಏನಾದ್ರು ದಾಟಿದ್ರೆ ಡಿಸ್ಕಷನ್ ಮಾಡಿದ್ವಿ, already seven thousand one hundred ಇದೆ. ನಾಳೆ ಹೈ ಬ್ರೇಕ್ ಆಗ್ತಾ ಇದ್ರೆ, that is today's high ಅಥವಾ ಸೆವೆನ್ ತೌಸಂಡ್ ಒನ್ ಹಂಡ್ರೆಡ್ ನ ಬ್ರೇಕ್ಔಟ್ ಆಗ್ತಾ ಇದ್ರೆ seven thousand three hundred and higher level seven thousand five hundred ವರೆಗೂ ನೀವು ಸ್ವಿಂಗ್ ಟ್ರೇಡ್ ಅಥವಾ ಅಥವಾ ಆಪ್ಷನ್ಸ್ ಆಂಗಲ್ ಇಂದ ಬುಲ್ ಕಾಲ್ ಸ್ಪ್ರೆಡ್ ಆಗಿ ನೀವು ಕೂಡ ತಗೋಬಹುದು. ಬಟ್ ಸ್ಟಾಕ್ ಆಪ್ಷನ್ಸ್ ಅಲ್ಲಿ ಬೇಡ, because obviously monthly expiry ಬಹಳ ನಿಯರ್ ಇದೆ. ಸೊ ಆಪ್ಷನ್ಸ್ ಕೆನಾಟ್ ಮೂವ್ ಅನ್ನೋ ಚಾನ್ಸ್ ಇದೆ. ಮೂವ್ ಆದ್ರೂ ಕೂಡ ಸ್ಲೋಲಿ ಮೊಮೆಂಟಮ್ ಆಗೋ ಚಾನ್ಸ್ ಇದೆ. So let's see here, H A L ನೋಡ್ಕೋತೀರಿ, ಬಾಕ್ಸ್ ಒಳಗಡೆ ಇದೆ. ಓಕೆ, ನಿಮ್ಗೆ ಗೊತ್ತಿದೆ box breakout strategy. In case box ನ ಬ್ರೇಕ್ಔಟ್ ಆದ್ರೆ double like in case market ಹೋಗೋ ಚಾನ್ಸ್ ಇದೆ. ನಾಲ್ಕು ಸಾವಿರದ ಒಂಬೈನೂರಿಂದ ಐದ್ ಸಾವಿರದ ನೂರ ಐವತ್ತಂದ್ರೆ ಓಕೆ ಅರೌಂಡ್ ಇನ್ನೂರ್ ನೂರ ಐವತ್ತು ಪಾಯಿಂಟ್ ಆಗುತ್ತೆ. ಮೇಲ್ಗಡೆ ಮುನ್ನೂರು ಪಾಯಿಂಟ್ ಅದು ಮಿನಿಮಮ್ ಟ್ರೈ ಮಾಡಿದ್ರೆ ಐದ್ ಸಾವಿರದ ಐದ್ನೂರವರೆಗೂ ಹುಡುಗುವ ಚಾನ್ಸ್ ಇದೆ. That is what we are having a target here, this rejection area. Okay, so let see market in case ಏನಾದ್ರು ಓಕೆ ನಾಳೆ ಅಥವಾ ಯಾವಾಗಾದ್ರೂ ಡಿಸ್ಕಷನ್ ಮಾಡ್ಕೊಳ್ಳಿ, ಫೈವ್ ಒನ್ ಫೈವ್ ಜೀರೋ ಲೆವೆಲ್ ನ ದಾಟ್ಕೊಂಡು ಕ್ಲೋಸ್ ಆದ್ರೆ, ಸೊ ಇಲ್ಲಿ ಸೆಲ್ಲರ್ಸ್ ಬಯರ್ಸ್ ಈಕ್ವಿಲಿಬ್ರಿಯಂ ಅಲ್ಲಿ ಇದಾರೆ, ಮಾರ್ಕೆಟ್ ನಲ್ಲಿ ಇಬ್ರು ಈಕ್ವಲ್ ಇದಾರೆ ಅಂದ್ರೆ ಮಾರ್ಕೆಟ್ ಎಲ್ಲೂ ಹೋಗೋದಿಲ್ಲ. ಬ್ರೇಕ್ಔಟ್ ಆದ್ರೆ one side momentum highly chanceable ಇದೆ five thousand five hundred H A L. So Bharti Airtel ನೋಡ್ಕೋತೀರಿ, ಇದು ಕೂಡ ಒಂದು ಇಂಪಾರ್ಟೆಂಟ್ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಲುಕ್ ಅಟ್ here, drawings ನ ಹಾಕ್ತೀನಿ ವಾಪಸ್. Look, important major level here nineteen hundred ಅಂತ ತಿಳ್ಕೊಳ್ತೀರಿ. ಬಾಟಮ್ ಅಲ್ಲಿ major this one, okay sir, eighteen hundred level ಅಂತ ತಿಳ್ಕೊತೀರಿ. ಸೊ ಯಾಕೆ ಹಿಂಗ್ ಸುಮ್ಮನೆ ಮಾತಾಡ್ತಿದ್ದೀರ ಅಂದ್ರೆ, ಲುಕ್ ಅಟ್ here, market ಬಹಳಷ್ಟು ದಿನ ಏನ್ ಮಾಡಿದ್ದ ಅಂದ್ರೆ ಈ ರೇಂಜ್ ಅಲ್ಲಿ ಕುತ್ಕೊಂಡಿದ್ದ, ಕರೆಕ್ಟಾ? ಸೆವೆಂಟೀನ್ ಫಿಫ್ಟಿ ಲೆವೆಲ್. ಇದಾದ್ಮೇಲೆ ಮಾರ್ಕೆಟ್ ಏನ್ ಮಾಡಿದೆ, ಬಾಟಮ್ ಇದನ್ನ ಕ್ರಿಯೇಟ್ ಮಾಡ್ಕೊಂಡು ಇದನ್ನು ಕೂಡ ಕೆಳಗಡೆ ಬಿಡ್ತಾ ಇರಲಿಲ್ಲ. ಸೊ ಇಲ್ಲಿ ಇಷ್ಟು ದೊಡ್ಡ ರೇಂಜ್ ಮಾಡ್ಕೊಂಡಿದ್ದ, ಈಗ ಸ್ಮಾಲ್ ರೇಂಜ್ ಮಾಡ್ಕೊಂಡಿದ್ದಾನೆ. ಸೊ ಅರ್ಥ ಏನಪ್ಪಾ ಅಂದ್ರೆ ಈಗ ಬ್ರೇಕ್ಔಟ್ ಆದ್ಮೇಲೆ ಮಾರ್ಕೆಟ್ ಈಗ ಮತ್ತೆ ಕಾನ್ಸಲ್ಟೇಷನ್ ಆಗ್ತಾ ಇದೆ, ಹೈಲಿ ಪಾಸಿಬಿಲಿಟಿ ಇದೆ. I repeat here, ಇವಾಗ ಈ ಬ್ರೇಕ್ಔಟ್ ಆದಾಗೂ ಡಿಸ್ಕಷನ್ ಮಾಡಿದ್ದೆ ನಿಮ್ಗೆ, ಹೋಗಿ ಬೇಕಾದ್ರೆ ಹಳೆ ವಿಡಿಯೋಗಳು ನೋಡ್ಕೊಳ್ಳಿ. ಹದಿನೇಳು ನೂರ ಐವತ್ತು ದಾಟಿದ್ರೆ ಹತ್ತೊಂಬತ್ ನೂರು ಅಥವಾ higher level two thousand discussion ಮಾಡಿದೀನಿ. ಅಂಡ್ ಈಗಲೂ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಮಾರ್ಕೆಟ್ ನೈನ್ಟೀನ್ ಹಂಡ್ರೆಡ್ ಲೆವೆಲ್ ನ ಒಂದ್ಸಲ ಕ್ಲಿಯರ್ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿಲ್ಲ ನೋಡ್ಕೋತಿದ್ರಿ ಬ್ಯಾಕ್ ಗ್ರೌಂಡ್ ನಲ್ಲಿ. ಕ್ಲೋಸ್ ಆದ್ರೆ ಈ ಬಾಕ್ಸ್ ಗಿಂತ ಡಬಲ್ ಸೈಜ್ ನೋಡ್ಕೋತೀರಿ, ಏಯ್ಟೀನ್ ಹಂಡ್ರೆಡ್ ನೈನ್ಟೀನ್ ಹಂಡ್ರೆಡ್ ಅಂದ್ರೆ ಎರಡ್ ಸಾವಿರದ ಎರಡ್ ನೂರು ಕೂಡ ನಾನು ಟಾರ್ಗೆಟ್ ಮಾಡ್ಲಿಕ್ಕತ್ತೀನಿ. ಇದನ್ನ ಸ್ವಿಂಗ್ ಆಂಗಲ್ ಮಾತಾಡ್ತಿದ್ದೀನಿ. ಇದನ್ನ ಇಕ್ವಿಟಿನಲ್ಲಿ ಬೈ ಮಾಡಿ ಸ್ಟಾಪ್ ಲಾಸ್ ನ ನೀವು ಏಯ್ಟೀನ್ ಹಂಡ್ರೆಡ್ ಹತ್ರ ಇಟ್ಕೊಂಡ್ರೆ, ನೈನ್ಟೀನ್ ಹಂಡ್ರೆಡ್ ದಾಟಿದ್ರೆ you can make easily equity income here. Okay, checkout ಮಾಡ್ತೀರಿ, ಈ ಟ್ರೇಡ್ಗಳನ್ನ ಈಸಿಲಿ ಸಿಗುವ ಚಾನ್ಸ್ ಇದೆ. ಸೊ ಕೆಲವೊಂದು ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡಿ which are very important, ನನಗೆ ಇಂಟ್ರೆಸ್ಟೆಡ್ ಇದ್ದು ನಾನು ಟ್ರೇಡ್ ಮಾಡ್ತಾ ಇರೋದು ನಿಮಗೆ ಅಪ್ಡೇಟ್ ಮಾಡಿದ್ದೀನಿ. ಏನೋ ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡೇ ಮಾಡ್ತೀನಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ. ಓಕೆ, ನೀವು ಅಲ್ಲ ಅಂದ್ರೆ ನೀವು Watsup ಗ್ರೂಪ್ನ ಲೈಕ್ Watsup ಒಳಗಡೆ ನೀವು ಮೆಸೇಜ್ ಮಾಡ್ಬೋದು ಅಥವಾ ಫೋನ್ ಕೂಡ ಮಾಡಿ ನೀವು ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ತೀರಿ. ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಮಾಡ್ತೀರಿ ಅಂಡ್ ಯಾವುದೇ ಸ್ಟಾಕ್ಗಳ ಬಗ್ಗೆ ಡಿಸ್ಕಷನ್ ಬೇಕಾದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ, ನಾವು ಕೂಡ ಡಿಸ್ಕಷನ್ ಮಾಡೋಣ. Thank you, thank you very much. ನಾವು.